ಅಲ್ಲೇ ಸೈಡ್ ಆಗ್ರಿ, ಸೈಡ್ ಆಗ್ರಿ, ಸೈಡ್ ಆಗ್ರಿ, ಒಂದ್ ಸ್ವಲ್ಪ ಫೋಟೋ ತಗೋನು.
ಗೋಕಾಕ್ ಮರಾಠ ಸಮಾಜದ ಅಧ್ಯಕ್ಷ ಆಗಿರಿ, ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಏನಿಲ್ಲ, ನಮ್ಮ ಸಾಹುಕಾರಗಳ ಆಶೀರ್ವಾದ ಪೈಲಾದ. ಎರಡನೇದು, ನಾವು ಫಸ್ಟ್ ಸರಿಗೆ ಆರಿಸ್ಬಿಟ್ಟು ನಮ್ಮನ್ನ ನಮ್ಮ ಸಮಾಜಕ್ಕೊಂದು ದೊಡ್ಡ ಕೊಡುಗೆ ಕೊಟ್ಟಂಗೆ ಮಾಡ್ಯಾರ ಸಾಹುಕಾರಗಳ. ಮತ್ತು ಇನ್ನು ಅಭಿವೃದ್ಧಿ ಏನಕ ನಾವು ಏನು ಸ್ವಲ್ಪ ಅಭಿವೃದ್ಧಿಗಳ ಎಲ್ಲಿ ಏನಿಲ್ಲ, ಸ್ವಲ್ಪ ನಾವು ಸ್ವತಃ ನಮಗೂ ಒಂದೆಲ್ಲ ಅನುಕೂಲ ಕೊಟ್ಟಿದ್ದಾರೆ. ಗಾಡಿ ಗಿಡಿ ಅದು ಏನೈತಿ ಅನಾನುಕೂಲತೆ, ಸ್ವಲ್ಪ ಎಲ್ಲಿ ಅನಾನುಕೂಲತೆ ಐತಿ, ಸ್ವಲ್ಪ ಎಲ್ಲರಿಗೂ ಊರಾಗ ಸಮಾಜಕ್ಕೆ ಒಂದು ಸ್ವಲ್ಪ ಏನು ಎಲ್ಲ ಸಮಾಜಕ್ಕೂ ಭೇಟಿಯಾಗಿ ಅದೇನು ಅಭಿವೃದ್ಧಿ ಮಾಡ್ಬೇಕಾಗೈತಿ ಅನ್ನೋಂಥ ಸಾಹುಕಾರ ಕಿಮ್ಯಾಗನು ಇಟ್ಟನ ಅದು ಮುಂದಿನ ನಾವು ಕಾರ್ಯಕ್ರಮ ನಿರ್ಣಯ ತಗೋತೀವಿ.
ಈಗ ಫಸ್ಟ್ ಪರ್ಸನ್ಸ್ ಏನ್ ಇರ್ತೀರಿ, ಏನ್ ಕೆಲಸ ಜಾಸ್ತಿ ನೀವು ಮಾಡಕ್ಕೆ ಇಷ್ಟಪಡ್ತೀರಿ ಗೋಕಾಕದಲ್ಲಿ?
ಇಲ್ಲ, ಏನು ಸ್ವಲ್ಪ ನಮ್ಮಲ್ಲಿ ಏನು ಕೊರತೆ ಐತಿ, ನಮ್ಮಲ್ಲಿ ಈಗ ಊರಾಗ ಏನು ಕೊರತೆ ಐತಿ ಅನ್ನೋದು ಅಲ್ಲಿ ಹೋದಾಗ ಆ ಸಮಸ್ಯೆ ಆ ವಾರ್ಡ್ನಾಗಿನವ್ರು ಆ ಮೆಂಬರ್ಗಳು ಹೇಳ್ತಿರ್ತಾರೆ.
ಸಮಸ್ಯೆ ಏನಿದೆ?
ಆ ಸಮಸ್ಯೆ ಏನದಾವು ಸ್ವಲ್ಪ ಸಾವುಕಾರ ಕಿಮ್ಯಾಗ ಹಿಂಗೆ ಅನ್ನತ್ತಾರ, ಅವ್ರ ಕಿಮ್ಯಾಗ ಇಟ್ಟು ಕಿಸಂದ ಅದೇನು ಮಾಡ್ತಕ್ಕದ್ದ ಮಾಡೋಣ್ರಿ ಕೆಲಸ.
ಆಗೈತಿ ನೋಡ್ರಿ.
ಮುರಾರಿ ಅವರಿಗೆ, ಮುರಾರಿ ಅವರಿಗೆ, ಜಾರಕಿಹೊಳಿ ಅವರಿಗೆ, ಜಾರಕಿಹೊಳಿ ಅವರಿಗೆ.